ಒಮ್ಮೆ ಒಬ್ಬ ಎಣ್ಣೆ ಮಾರುವವನಿಗೂ ಮತ್ತು ಕಟುಕನಿಗೂ ಭಾರೀ ಜಗಳ ಆಗುತ್ತೆ. ಅವರಿಬ್ಬರೂ ಸಮಸ್ಯೆ ಪರಿಹರಿಸಿಕೊಳ್ಳಲು ಸಾಧ್ಯ ಆಗದೇ ಇರುವಾಗ ಬೀರ್ಬಲ್ ಬಳಿಗೆ ಬರ್ತಾರೆ. ಬೀರ್ಬಲ್ ಕಟುಕನನ್ನು ಜಗಳದ ಕಾರಣ ಕೇಳಿದಾಗ ಅವನೆಂದ, ನಾನು ಮಾಂಸವನ್ನು ಮಾರುತ್ತಿದ್ದಾಗ ಈ ಎಣ್ಣೆ ಮಾರುವವನು ನನ್ನ ಬಳಿಗೆ ಬಂದು ಎಣ್ಣೆ ಡಬ್ಬ ತರಲು ಹೇಳಿದ. ನಾನು ಅದನ್ನು ತರಲು ಒಳಗೆ ಹೋದಾಗ ನನ್ನ ಹಣದ ಚೀಲ ತೆಗೆದುಕೊಂಡು ಹೋಗಿ ಅದು ತನ್ನದೆಂದು ಹೇಳುತ್ತಿದ್ದಾನೆ. ಎಣ್ಣೆ ಮಾರುವ ಹೇಳ್ತಾನೆ, ಇಲ್ಲ ಸ್ವಾಮಿ, ಇದು ನಿಜವಲ್ಲ, ಆ ಚೀಲ ನನ್ನದು. ನಾನು ಚೀಲದೊಳಕ್ಕೆ ನಾಣ್ಯಗಳನ್ನು ಹಾಕಬೇಕಾದ್ರೆ ಅದು ಹಣದಿಂದ ತುಂಬಿದ್ದನ್ನು ನೋಡಿ ಅದು ತನ್ನದೆನ್ನುತ್ತಿದ್ದಾನೆ. ನೀವು ನನಗೆ ನ್ಯಾಯ ದೊರಕಿಸಿಕೊಡಿ. ಬೀರ್ಬಲ್ ಅವರನ್ನು ಪುನಃ ಪುನಃ ನಿಜ ಹೇಳುವಂತೆ ಕೇಳಿದನಾದರೂ ಅವರಿಬ್ಬರೂ ನಿಜವನ್ನೇ ಹೇಳುತ್ತಿದ್ದೇವೆಂದು ಹೇಳ್ತಾರೆ. ಕೊನೆಗೆ ಬೀರ್ಬಲ್ ಒಂದು ಪಾತ್ರೆಯೊಳಗೆ ನೀರನ್ನು ತುಂಬಿ ಅದರಲ್ಲಿ ಚೀಲದಲ್ಲಿನ ನಾಣ್ಯಗಳನ್ನೆಲ್ಲ ಅದ್ದಿದ. ತಕ್ಷಣ ಎಣ್ಣೆ ನೀರಿನ ಮೇಲೆ ತೇಲಿತು. ಅಂದರೆ ನಾಣ್ಯಗಳು ಎಣ್ಣೆ ಮಾರುವವನದು ಎಂದು ಅರ್ಥ ಆಯಿತು. ಆದ್ದರಿಂದ ಬೀರ್ಬಲ್ ಚೀಲವನ್ನು ಎಣ್ಣೆ ಮಾರುವವನಿಗೆ ನೀಡಿ ಕಟುಕನಿಗೆ ಶಿಕ್ಷೆಯನ್ನು ವಿಧಿಸಿದ. ಈ ವಿಡಿಯೋ ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ subscribe ಮಾಡಿ.